ಓಕೆ, ವಿಡಿಯೋ ನೋಡ್ತಿರೋ ಎಲ್ರಿಗೂ ಶುಭ ದಿನದ ಶುಭಾಶಯಗಳು. ನಾನಿವಾಗ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿ ಏನಪ್ಪ ವಿಷಯ ಅಂದರೆ, ನಾವು ಪ್ರತಿ ವರ್ಷದಂಗೆ ಹೋದ ವರ್ಷ ಮಹಾರಾಷ್ಟ್ರ ಹೋಗಿದ್ದು, ಈ ವರ್ಷ ನಾವು ಲಡಾಖ್ ಹೋಗ್ತಾಯಿದ್ದೀವಿ. ಸೊ ಹೋದ ವರ್ಷ ಮಹಾರಾಷ್ಟ್ರ ಹೋಗಿ ಬಂದೆ, ನಾನು ವೀಡಿಯೋಸ್ ಇನ್ನೂ ಬಿಟ್ಟಿಲ್ಲ, ಬರೀ ಒಂದು ಟೀಸರ್ ಒಂದು ಬಿಟ್ಬಿಟ್ಟು ವೀಡಿಯೋಸ್ ಕಮಿಂಗ್ ಸೂನ್ ಅಂತ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಸೊ ಇವಾಗ ನಾವು ಲಡಾಖಿಗೆ ಹೋಗ್ತಿರೋದ್ರಿಂದ ಸೊ ಪ್ರಿಪ್ರೇಷನ್ ಅಂತ ಏನೂ ಮಾಡ್ಕೊಂಡಿಲ್ಲ, ಸುಮ್ಮನೆ ಏನೇನು ಬೇಕು ಮೇಲ್ಮೇಲೆ ಹಂಗಂಗೆ ಪ್ರಿಪ್ರೇ ಪ್ರಿಪ್ರೇಷನ್ ಪ್ರಿಪೇರ್ ಮಾಡಿಕೊಂಡು. ಇವಾಗ ಏನು ಸೀನು ಸೊ ಅಂದರೆ, ಇವತ್ತು ಹತ್ತೊಂಬತ್ತನೇ ತಾರೀಕು, ಇವತ್ತು ನಾವು ಫ್ ಗಾಡಿನ ಟ್ರೈನಲ್ಲಿ ಕಳಿಸ್ತೀವಿ. ಸೊ ಶಿಪ್ಪಿಂಗು ಟ್ರೈನಲ್ಲಿ ಮಾಡ್ತೀವಿ. We are L ಅಂದ್ಕೊಂಡು ಫೋರ್ಟೀನ್ ಡೇಸ್ ಆಗುತ್ತೆ ಅಂತಂದರು, ಕೇಜ್ ಪ್ಯಾಕಿಂಗು ಅದೆಲ್ಲ ತುಂಬ ಅವಳಿ ಆಯಿತು. ಸೊ ಅದಾಗುತ್ತಾ ಇಲ್ವಾ, ಏನು ಮಾಡೋದು ಅಂತ. ಬಟ್ ಟ್ರೈನಲ್ಲಿ ತುಂಬ ಜನ ಕಳಿಸಿದ್ದಾರೆ, ಬಟ್ ನಾವು ನಾರ್ಮಲ್ ಪ್ಯಾಕಿಂಗ್ ಥರ ಕಳಿಸ್ತಿಲ್ಲ, ಸ್ಪೆಷಲ್ ಪ್ಯಾಕಿಂಗ್ ಮಾಡಿ ಕಳಿಸ್ತಿರೋದು ಟ್ರೈನಲ್ಲಿ. ಈ ಸ್ಪೆಷಲ್ ಪ್ಯಾಕಿಂಗು ಏಳು ಏಳುವರೆ ಸಾವಿರ ಹೇಳಿದ್ದಾರೆ, ಅದ್ರದ್ದು ಡೀಟೇಲ್ಸು ಕೊಡ್ತೀನಿ ಮುಂದೆ. ಬಟ್ ನಾವು ಸರ್ಕ್ಯೂಟ್ ಮಾಡ್ತಾ ಇರೋದು ಡೆಲ್ಲಿ ಟು ಡೆಲ್ಲಿ. ಸೊ ಚಂಡೀಗರ್ಗ್ವರೆಗೂ ಶಿಫ್ಟ್ ಮಾಡ್ತಿಲ್ಲ ಗಾಡಿ, ಯಾಕಂದರೆ ಚಂಡೀಗರ್ಗೆ ಡೈಲಿ ಟ್ರೈನ್ ಇಲ್ಲ, ಆಮೇಲೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ಸೊ ಏನಾದರೂ ಅದು ಹೋಗುತ್ತಾ ಇಲ್ವಾ ಅನ್ನೋದೆಲ್ಲ ಸುಮ್ಮನೆ ಇದಿದೆ. ಕರೆಕ್ಟ್ ಟೈಮ್ ಟ್ರೈನ್ ಇಲ್ಲ, ಎರಡು ದಿವ್ಸಕ್ಕೋ ಮೂರು ದಿವ್ಸಕ್ಕೋ ಒಂದು ಸಲ ಇರೋದು. ಬಟ್ ಡೆಲ್ಲಿಗೆ ಪ್ರತಿದಿನ ಟ್ರೈನ್ ಇದೆ, ಒಂದಿನ ಮಿಸ್ ಆದರೂ ಇನ್ನೊಂದು ದಿನ ಚಾನ್ಸ್ ತೊಗೊಂಡು ಕಳಿಸ್ಬೋದು. ಈಗ ನಮ್ಮ ಪ್ಲ್ಯಾನ್ ಇರೋದು ಇಷ್ಟೇ. ಸೊ ನಾವು ಕಳಿಸ್ತಾ ಇರೋದು ಟ್ರೈನಲ್ಲಿ ಗಾಡಿನ. ನಾವು ಗಾಡಿಗಳನ್ನ ಟ್ರೈನಲ್ಲಿ ಇವತ್ತು ಕಳಿಸಿ ನಾವು ಶನಿವಾರ ಬೆಳಗ್ಗೆ ಫ್ಲೈಟ್ ಹತ್ತುತ್ತೀವಿ. ಸೊ ನಾವು ಫ್ಲೈಟ್ ಬುಕ್ ಮಾಡ್ಕೊಂಡಿದ್ದೀವಿ ಇಲ್ಲಿಂದ ಡೆಲ್ಲಿಗೆ, ಬೆಂಗಳೂರು ಟು ಡೆಲ್ಲಿ. ಸೊ ಫ್ಲೈಟಲ್ಲಿ ಹೋಗಿ ಅಲ್ಲಿ ಡೆಲ್ಲಿಲಿ ಗಾಡಿ ಇಸ್ಕೊಂಡು ಡೆಲ್ಲಿಯಿಂದ ಸರ್ಕ್ಯೂಟ್ ಮಾಡೋ ಪ್ಲ್ಯಾನ್ ಇರೋದು. ಸೊ ಆ ಸರ್ಕ್ಯೂಟ್ ಡೀಟೇಲ್ಸು ಎಲ್ಲ ಹೋಗ್ತಾ ಹೋಗ್ತಾ ಕೊಡ್ತೀನಿ. ಆ್ಯಸ್ ಯೂಶ್ವಲ್ ನಾವು ಐದು ಜನ ಮಾಮೂಲಿ ಮಹಾರಾಷ್ಟ್ರಾಗೆ ಏನು ಹೋಗಿದ್ದು ಅದೇ ಐದು ಜನ ಹೋಗ್ತಿರೋದು, ಸೇಮ್ ಬೈಕ್ಸು ಸೇಮ್ ಇದು ಎಲ್ಲ ರೆಡಿಯಾಗಿ ಫುಲ್ಲು ಗೇರಪ್ ಆಗಿ ಎಲ್ಲ ಪ್ಯಾಕ್ ಮಾಡಿ ಟ್ರೈನಲ್ಲೇ ಕಳಿಸ್ತಾ ಇರೋದು. ಹೆಲ್ಮೆಟ್ ಒಂದು ಟ್ರೈ ಫ್ಲೈಟಲ್ಲಿ ಕ್ಯಾರಿ ಮಾಡೋಣ ಅಂತಿದ್ದೀನಿ ನಾನು, ಅವರೆಲ್ಲ ಇದರಲ್ಲೇ ಕಳಿಸ್ತೀನಿ ಅಂತವ್ರೆ. ನಾನು ಹೆಲ್ಮೆಟು ರಿಸ್ಕ್ ತೊಗೊಳ್ಳೋ ಅಷ್ಟು ಬೇಡ ಅಂದ್ಕೊಂಡಿದ್ದೀನಿ, ರಿಸ್ಕ್ ತೊಗೊಳ್ಳೋದೆಲ್ಲ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೋ ಅಲ್ಲಿ ಅಲ್ಲಿ ಹೋಗಿ ಸಿಚುಯೇಷನ್ ನೋಡಿ ಡೀಲ್ ಮಾಡ್ತೀನಿ. ಸೊ ಇವಾಗ ನಾನು ಹೊರಟಿದ್ದೀನಿ ಮೆಜೆಸ್ಟಿಕ್ಕಲ್ಲಿ ಇರೋ ಬೆನ್ನಿಪೇಟೆ ಬಿನ್ನಿಪೇಟೆ ರೋಡಲ್ಲಿರುವ ರೈಲ್ವೆ ಗೋಡನ್ಗೆ. ಅಲ್ಲೋಗಿ ನಾನು ಗಾಡಿನ ಹಾಕ್ಬಿಟ್ಟು ವಾಪಸ್ ಬರ್ಬೇಕು ನಾನು. ನೋಡೋಣ ಹೇಗಾಗುತ್ತೆ ಅಂತ. ಇಷ್ಟೇ ಇವಾಗಿನ ಅಪ್ಡೇಟ್ಸು. ಇನ್ನು ಮುಂದೆ ನೋಡೋಣ. ನಾನು ಗಾಡಿ ಆ್ಯಕ್ಚುಲಿ ಇಂಜಿನ್ ರೆಡಿ ಮಾಡಿಸಿದ್ದೀನಿ, ಫುಲ್ ಇಂಜಿನ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಒನ್ ತೌಸಂಡ್ ಆಯಿತು. ಫುಲ್ಲು ರೀಬೋರ್ ಮಾ ಹೊಸ ಬೋರೆ ಹಾಕ್ಸ್ಬಿಟ್ಟು ಫುಲ್ಲು ಗಾಡಿ ಇಂಜಿನ್ ರೀವರ್ಕ್ ಮಾಡಿಸಿದ್ದೀನಿ ಫುಲ್ಲು. ಯಾಕೆ ನಂದು ಗಾಡಿ ಓಡಿದ್ದು ಒಂದು ನಲ್ವತ್ತು ಸಾವಿರ ಓಡಿತ್ತು ಅಷ್ಟೇ, ಬಟ್ ಸ್ಮೋಕ್ ಬರೋಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಆಮೇಲೆ ಇದು ಹನ್ನೊಂದು ವರ್ಷದ ಹಳೆ ಗಾಡಿ ಬೇರೆ. ಸೊ ಇದನ್ನು ನಾನು ಕಂಪ್ಲೀಟ್ ಇಂಜಿನ್ ರೆಡಿ ಮಾಡಿಸಿದ್ದೀನಿ. ನನ್ನ ಮೇನ್ ಮೋಟಿವ್ ಇದ್ದಿದ್ದು ನಾನು ಈ ಗಾಡಿನ ಹೈಯೆಸ್ಟ್ ಪಾಯಿಂಟಿಗೆ ತೊಗೊಂಡೋಗ್ಬೇಕು ಅಂತ, ಅದು ಆಗುತ್ತಾ ಇಲ್ವಾ ನೋಡೋಣ. ನನಗೆ ಈ ಬೈಕು ಚಿಕ್ಕ ವಯಸ್ಸಿಂದ ಡ್ರೀಮ್. ಟೂ ತೌಸಂಡ್ ತ್ರೀಯಲ್ಲಿ ಬಂದಿದ್ದು ಗಾಡಿ. ಅವಾಗ ನೋಡಿದಾಗ ನನಗೆ ಹೆವಿ ಆಸೆ ಆಗೋಗಿತ್ತು. ಟೂ ತೌಸಂಡ್ ತ್ರೀಯಲ್ಲಿ ಬಿಟ್ಟಿದ್ದು ಗಾಡಿ ಇದು ಇಂಡಿಯಾಗೆ. ಟೂ ತೌಸಂಡ್ ತರ್ಟೀನ್ಗೆ ಸ್ಟಾಪ್ ಆಯಿತು ಗಾಡಿ ಲಾಸ್ಟು. ಆ್ಯಂಡ್ ಟೂ ತೌಸಂಡ್ ತರ್ಟೀನಲ್ಲೇ ಲಾಸ್ಟು ಫಸ್ಟ್ ಬೈಕ್ ತೊಗೊಂಡು ತೊಗೊಂಡಿದ್ದು. ಅದನ್ನು ತೊಗೊಂಡು ನೆಕ್ಸ್ಟ್ ವರ್ಷಕ್ಕೆ ಈ ಮಾಡಲ್ ಸ್ಟಾಪ್ ಆಯಿತು. ಆಮೇಲೆ ಬೇರೆ ಮಾಡಲ್ ಬಂತು, ಅದೆಲ್ಲ ಫ್ಲಾಪ್ ಆಯಿತು. ಇದು ರಿಯಲ್ ಓ ಜಿ ಗಾಡಿ ಅಂತಲೇ ಹೇಳ್ಬೋದು ಅವಾಗ ಬಂದಿದ್ರಲ್ಲಿ. ಅಷ್ಟೇ. ಈ ಗಾಡಿನ ನಾನು ಹೈಯೆಸ್ಟ್ ಪಾಯಿಂಟಿಗೆ ತೊಗೊಂಡೋಗ್ಬೇಕು ಅನ್ನೋದೊಂದು ಆಸೆ. ಸೊ ನೋಡೋಣ ಇದು ಹೇಗಾಗುತ್ತೆ, ಏನು ಕತೆ ಎಲ್ಲ ನೋಡೋಣ. ನಾನು ಇದ್ರ ಮೇಲೆ ತುಂಬ ಖರ್ಚು ಮಾಡಿದ್ದೀನಿ ಇದಕ್ಕೆ, ಇಂಜಿನ್ ಗಿಂಜಿನ್ ಎಲ್ಲ ರೆಡಿ ಮಾಡಿಸಿ. ನೋಡೋಣ ಹೇಗಾಗುತ್ತೆ ಹೇಗಾಗುತ್ತೆ ಅಲ್ಲಿ ಪ್ಯಾಕ್ ಮಾಡೋದು ಎಲ್ಲ ತೋರ್ಸೋಕ್ಕಾದ್ರೆ ತೋರಿಸ್ತೀನಿ. ಸೊ ಕೇತನ್ ಇದ್ದವನು ಅವನು ಡ್ಯೂಕಲ್ಲಿ ಬಂದಿದ್ನಲ್ಲ ಲಾಸ್ಟ್ ಟೈಮು, ಅವನು ಮುಂಚೆನೇ ಬಂದು ಪ್ಯಾಕ್ ಮಾಡಿಸ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಮನೆಗೆ ವಾಪಸ್ ಬಂದ್ಬಿಟ್ಟಿದ್ದಾನೆ. ಇದ್ದವರು ನಾವಿದ್ದೀವಿ, ನಾವು ಐದು ಜನ ಇದ್ದೀವಲ್ಲ, ಈ ಉಳಿದವರು ನಾಲ್ಕು ಜನ, ನಾನು, ಲೋಕಿ ಮತ್ತು ರಕ್ಷಿತು ಮತ್ತು ದೀಪಕ್ಕು. ಇವಾಗ ಹೋಗ್ತಾ ಇದ್ದೀವಿ. ಇದೇನು ಗುರು ಇಷ್ಟು ಇದು ಇಲ್ಲಿಂದಾನೆ ಟ್ರಾಫಿಕ್ಕು, ಈ ಟ್ರಾಫಿಕ್ಕು ಟ್ರಾ ಟ್ರಾಫಿಕ್ ಯಾರು ಹೇಳಿ? ನಾವೇ ಟ್ರಾಫಿಕ್ಕು, ನಾನೇ ಟ್ರಾಫಿಕ್ಕು. ಈಗ ಅವನಿಗೆ ನಾನು ಟ್ರಾಫಿಕ್ಕು, ನನಗೆ ಅವ್ನು ಟ್ರಾಫಿಕ್ಕು. ನಾನು ಅವ್ನಿಗೆ ಬೈಕೊಂತ ಇರ್ತೀನಿ, ಅವ್ನು ನಮಗೆ ಬೈಕೊಂತ ಇರ್ತಾನೆ. ಅಷ್ಟೇ ನಮ್ಮ ಬೆಂಗಳೂರಲ್ಲಿ ಇರೋದು. ಈಗ ನೋಡಿ ಮುಂದೆ ಅಯ್ಯೋ ಯಾವ್ದು ಗುರು ಟ್ರಾಫಿಕ್ಕು ಅಂತ ಅವ್ನು ನನಗೆ ಬೈತವನು, ನಾನು ಅವ್ನಿಗೆ ಬೈತಾ ಇದ್ದೀನಿ. ಏನು ಜನ ಗುರು, ಏನು ಟ್ರಾಫಿಕ್ ಗುರು ಅಂತ ನಾನು ಬೈತಾ ಇರ್ತೀನಿ. ಅದೇ ಮಜಾ ಇಲ್ಲಿ ಬೆಂಗಳೂರಲ್ಲಿ. ಹೆಂಗೆ ಅಂದರೆ ನನಗೂ ಬೈತಾರೆ ಅಂದರೆ ಗೊತ್ತು, ಅದೇ ಬೈ ಮಾತನ್ನ ನಾನು ಅವ್ರಿಗೆ ಅದೇ ಬೈತಾ ಇರ್ತೀನಿ. ಅದಕ್ಕೆ ನಮ್ಮ ಬೆಂಗಳೂರು ಕ್ರೇಜಿ ಅನ್ನೋದು. ಅಲ್ಲಿ ನೋಡಿ, ಅಲ್ಲಿ ನೋಡಿ ನಮ್ಮ ಬೈ ಹೋಯ್ತವ್ರು ಇಲ್ಲೇ ಈ ಬುಲೆಟಲ್ಲಿ. ಮಚ್ಚ ಮಚ್ಚ ಚಿಕ್ಕ ಬ್ಯಾಗ್ ಕೊಡಂಗಿರೋ ಕೊಡಿಲ್ಲ ಅಂದರೆ ಚಿಕ್ಕ ಬ್ಯಾಗು ನಾನು ಹಾಕೊಂತೀನಿ ಹಿಂದೆ. ಫುಲ್ಲು ಫುಲ್ ಪ್ಯಾಕ್ ಆಗ್ಬಿಟ್ಟು ನಂದು ಒಂದೇ ಬ್ಯಾಗು ಪಾಪ. ಅವನೆಲ್ಲರದು ಅದ್ರಲ್ಲಿ ಎಲ್ಲರದು ಆಕ್ಸಿಜನ್ನು ಅದು ಇದು ಎಲ್ಲರದು ಇದೆ ಪಾಪ, ಅವನೇ ಎತ್ಕೊಂಬತ್ತವನ್ನೆಲ್ಲ. ಒಂದು ಬ್ಯಾಗ್ ಇಸ್ಕೊಬೇಕು. ಓಕೆ, ಮುಕ್ಕಾಲು ಗಂಟೆ ಆದಮೇಲೆ ಇವಾಗ ಬಿನ್ನಿಪೇಟೆ ರೋಡಿಗೆ ಬಂದಿದ್ದೀನಿ. ಸೊ ನಮ್ಮ ಮನೆಯಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕು. ಮಾಮೂಲಿ ಟ್ರಾಫಿಕ್ ಇತ್ತು. ಸೊ ನೋಡೋಣ, ಇಷ್ಟೊತ್ತಿಗೆ ಅವರು ಬಂದಿರಬೇಕು ಮೋಸ್ಟ್ಲಿ. ಹಿಂದೆ ನಮ್ಮ ಬೈ ಬರ್ತಿದ್ದಾರೆ ರಕ್ಷಿತು, ಬಟ್ ಇವರೆಲ್ಲ ಒಳಗೆ ಹೋದ್ರ ಏನು ಕತೆ ನೋಡೋಣ, ಚೆಕ್ ಮಾಡೋಣ. Let's see, mostly ಬಂದಿರಬೇಕು. ಅವಾಗೇ ಅವರು ಚಾಮರಾಜಪೇಟೆಯಲ್ಲಿ ಇದ್ದೀನಿ ಅಂತಂದರು. ಅವ್ರು ಬರ್ತಿರೋದು ಶ್ರೀನಗರ. ಸೊ ಇಲ್ಲಿ ರಕ್ಷಿತು ಕೇತನ್ ಇದ್ದಾನಲ್ಲ, ಅವರು ನನಗೆ ಸ್ಕೂಲ್ ಫ್ರೆಂಡ್ಸು. ರಕ್ಷಿತು ನನಗೆ ಬಿ ಕಾಮಲ್ಲಿ ಕೂಡ ಫ್ರೆಂಡು, ನಮ್ಮದೇ ಪಿ ಎಸ್ ಕಾಲೇಜಲ್ಲಿ ಓದಿದ್ದು. ಇವರಿಬ್ಬರು ನಮ್ಮ P S college friends. ಓ P S ಕಾಲೇಜಲ್ಲಿ ಒಂದೊಂದು ಆಟ ಆಡಿರೋದು ನಾವು, ಸರಿಗೆ ಆಟ ಆಡಿದ್ದೀವಿ.
ಇವು ಸೊ ನಾವು ಸೊ ನನಗೆ ಹೆಂಗೆ ಅಂದರೆ ನನ್ನ ಸ್ಕೂಲ್ ಫ್ರೆಂಡ್ಸು ಕಾಲೇಜ್ ಫ್ರೆಂಡ್ಸು ಗೊತ್ತು, ಕಾಲೇಜ್ ಫ್ರೆಂಡ್ಸು ಸ್ಕೂಲ್ ಗೊತ್ತು, ಹಾಗೆ ಅವರಿಬ್ಬರು ಪ್ಯಾಕ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿರಬೇಕು, ನೋಡೋಣ.
ಅದೇ ಬ್ಲೂ ಟೆಕ್ ಎಲ್ಲ ಇದು ಮಾಡ್ಬಿಟ್ಟಿದ್ಯಾ?
ಅದೇನು ಬೇಡ, ನೀರೇನು ಇಲ್ವಲ್ಲ ಇವಾಗ. ಇದು ಬಿಚ್ಚಬೇಕಾ? ನಿಮ್ಮದೆಲ್ಲ ಪ್ಯಾಕಿಂಗ್ ಆಯಿತಾ? ಹೆಂಗೆ ನಮ್ಮ ಬೈ ಫುಲ್ ಪ್ಯಾಕು ಎಲ್ಲರದು ಐತೆ ಅಲ್ಲ.
ಎಲ್ಲ ನೀವು ಬಿಚ್ಚಿ ಕ್ಲೀನಾಗಿ ಚೀಲದಲ್ಲಿ ಇಕ್ಕಿ ಮಡಚಿ ಆ ಪಾಯಿಂಟ್ ಹತ್ರ ಕೊಟ್ಬಿಟ್ಬಿಡಿ. ಬರುವಾಗ ಅಲ್ಲಿ ಏನು ಸಿಗಲ್ಲ ನಿಮಗೆ, ಇಲ್ಲಿ ಮಾಡೋ ಥರ ಸಿಗೋದೇ ಇಲ್ಲ.
ಹಾಂ ಓಕೆ,
ನೀವೇ ಅಲ್ಲಿ ಮಾಡೋರಿಗೆ ಈ ಥರ ಎಲ್ಲ ಹಾಕ್ಸಿ ನೀವೇ ಎಲ್ಲಿ ಮಾಡಿ ಮಾಡಿಸ್ಕೊಳ್ಳಿ.
ಟೋಟಲ್ ಏಯ್ಟಿ ಸೆವೆನ್ ಕೆ ಜಿಸಾ? ನೋಡಿ ಇಲ್ಲಿ ನಮ್ಮ ಶ್ರೀಮಂತ, ನಮ್ಮ ಗ್ರೂಪ್ ಬಜೆಟ್ ಇವನೇ ಪ್ಲ್ಯಾನ್ ಮಾಡ್ತಾ ಇರೋದು. ಇವನ್ ದುಡ್ಡಲ್ಲೇ ಎಲ್ಲರೂ ಹೋಗ್ತಾ ಇರೋದು.
ಈ ಕಡೆ
ಇಲ್ಲಿ ನೋಡಿ ನನ್ನ ಬೈಕ್ ಹೋಯ್ತಾ ಇದೆ. ಇಲ್ಲಿ ನೋಡಿ ಗಾಯ್ಸ್, ನಮ್ದು ಐದು ಗಾಡಿ.
ನಂದೆಲ್ಲ
ನಿಂದು ಯಾವುದು ಅದು ಅಪ್ಪ ಇದೆ?
ಹ್ಞೂ, ನಂದು ಒಬ್ಬಂದು ಬೇರೆ ಕಲರ್.
ಲೇ ನಿಂದೇನೋ ಎಫ್ ಝೆಡ್, ಬಿ ಎಮ್ ಡಬ್ಲ್ಯೂಯಿಂದ ಎಫ್ ಝೆಡ್ ಆಗ್ಬಿಟ್ಟಿದೆ. ಇಷ್ಟೊಂದು ಗೂಡ್ಸ್ ಹಾಕ್ತಾರಾ?
ನಮ್ದು ಒಂದಕ್ಕೆ ಸಪ್ರೇಟಾಗಿ ಹಾಕ್ತೀನಿ ಅಂತ.